ಈಗ ಬ್ರೂಕರ್ ಪ್ರಶಸ್ತಿ ಬಂದಿದೆ ಇವರಿಗೆ ಈ ಸಾರಿ ದಸರಾ ಉದ್ಘಾಟನೆಗೆ ಅವಕಾಶ ಕೊಡಬೇಕು ಹಿಂದೇನು ಕೂಡ ಒಂದ್ಸಾರಿ ಮುಸ್ಲಿಂ ಜನಾಂಗದವ್ರಿಗೆ ಕೊಟ್ಟಿತ್ತು ಯಾರು ಕವಿ ನಿಷಾರ್ ನಿಷಾರ್ ಅಹಮದ್ ಅವ್ರಿಗೆ ಕೊಟ್ಟಿತ್ತು ಸೊ ಚಾಮುಂಡಿ ಬೆ ದಸರಾ ಮಹೋತ್ಸವ ಇದೆಯಲ್ಲ ಇದು ಒಂದು ಸಾಂಸ್ಕೃತಿಕವಾಗಿ ಮಾಡ್ತಕ್ಕಂಥ ಹಬ್ಬ ಇದು ಒಂದು ನಾಡ ಹಬ್ಬ ನಾಡ ಹಬ್ಬದಲ್ಲಿ ಇಂಥವರೇ ಉದ್ಘಾಟನೆ ಮಾಡಬೇಕು ಅಂತ ಏನಿಲ್ಲ ಇಂಥ ಧರ್ಮದವರೇ ಉದ್ಘಾಟನೆ ಮಾಡಬೇಕು ಅಂತ ಏನಿಲ್ಲ ನಾಡ ಹಬ್ಬ ಅಂತಂದರೆ ಎಲ್ರಿಗೂ ಹಬ್ಬ ಹಿಂದೂಗಳಿಗೆ ಕ್ರಿಶ್ಚಿಯನ್ರಿಗೆ ಮುಸಲ್ಮಾನ್ರಿಗೆ ಬೌದ್ಧರಿಗೆ ಜೈನರಿಗೆ ಮತ್ತೆ ಇವರೆಲ್ಲರಿಗೂ ಕೂಡ ಹಬ್ಬ ಇದೆ ಈ ಹಬ್ಬನ ಹಿಂದೆ ಮಹಾರಾಜರ ಕಾಲದಲ್ಲಿ ಹೈದರಾಲಿ ಟಿಪ್ಪು ಆಚರಣೆ ಮಾಡ್ತಿದ್ದಿರುವ ದಸರಾ ಹೈದರಾಲಿ ಟಿಪ್ಪು ಮಹಾರಾಜರ ಆಳ್ವಿಕೆಯಲ್ಲೇ ಇರುವಾಗ ಹೈದರಾಲಿ ಟಿಪ್ಪು ಮಾಡ್ತಾಯಿದ್ದರು ಇದ್ದಾರೆ ಆಮೇಲೆ ಮಿಜ್ಜಾ ಇಸ್ಮಾಯಿಲು ಜೀವಾನರಾಗಿರ್ಲಿಲ್ವೋ ಅವರು ದಸರಾ ವಿಜೃಂಭಣೆಯಿಂದ ಮಾಡ್ತಾ ಇರಲಿಲ್ವೋ ಸಿ ಅದರಿಂದ ಇದು ಒಂದು ಧರ್ಮಾತೀತವಾದಂಥ ಜಾತ್ಯಾತೀತವಾದಂಥ ಹಬ್ಬ ಇದು ಈ ಹಬ್ಬಕ್ಕೆ ನಾನು ಗುರುಕರ್ ಪ್ರಶಸ್ತಿ ವಿನ್ನರು ಅವರನ್ನ ಈ ಸಾರಿ ಮಾಡಬೇಕು ಅಂತ ಹೇಳಿ ಯಾಕಂದರೆ ಬ್ರೂಕರ್ ಪ್ರಶಸ್ತಿ ವಿಜೇತರು ಭಾಳ ಕಡಿಮೆ ಕರ್ನಾಟಕದಲ್ಲಿ ಇವ್ರು ಇರಬೇಕು ಸೊ ಇವ್ರಿಗೆ ಬಾನು ಮುಸ್ತಾಕ್ ಅವರಿಗೆ ಈ ಸಾರಿ ದಸರಾ ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶವನ್ನು ಸರ್ಕಾರ ಕಲ್ಪಿಸ್ಬಿಟ್ಟಿದೆ ಯಾರು ಧರ್ಮಾಂಧರಿದ್ದಾರೆ ಅವರು ಮಾತ್ರ ಕೆಲವರು ಮಾತಾಡ್ತಾರೆ ಸೊ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ ಅಂತ ಅನಿಸುತ್ತೆ ಸೊ ಇತಿಹಾಸ ತಿಳ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆಯದು ಬಿ ಜೆ ಪಿಯವರು ಅವರು ರಾಜಕೀಯವಾಗಿ ಮಾತಾಡ್ತಾರೆ ಯಾತ್ಯತೀತವಾಗಿ ಮಾತಾಡ್ತಾರ ಭಾನು ಮುಸ್ತಾಕ್ ಅವರು ಕನ್ನಡಾಂಬೆ ವಿಚಾರದಲ್ಲಿ ಕೆಲವೊಂದು ಭಾಷಣ ಮಾಡಿದ್ದಾರೆ ಒಂದು ಅರಿಶಿನ ಕುಂಕುಮ ಕನ್ನಡಾಂಬೆಗಿಟ್ಟಿದ್ ತಪ್ಪು ಅನ್ನುವಂತ ಅರ್ಥದಲ್ಲಿ ಮಾತಾಡಿದೆ ಭಾನು ಮುಷ್ತಾಕ್ ಅವ್ರೇಷ್ಠ

ಕನ್ನಡದ ಬಗ್ಗೆ ಗೌರವ ಇಲ್ಲದೇವೆ ಕನ್ನಡ ಬಗ್ಗೆ ಅಭಿಮಾನ ಇಲ್ಲದೆ ಕನ್ನಡದ ಬಗ್ಗೆ ಪ್ರೀತಿ ಇಲ್ಲ ಬರೆಯಕ್ಕೆ ಸಾಧ್ಯ ಕನ್ನಡದಲ್ಲಿ ಅವರೆಲ್ಲ ಸಾಹಿತ್ಯ ರಚನೆ ಮಾಡಿರ್ತಕ್ಕಂಥದ್ದು ಕನ್ನಡದಲ್ಲಿ ಅವರು ಏನೋ ಒಂದು ಕುಂಟು ನೆಪ ಹುಡುಕ್ತಾ ಇದ್ದಾರೆ ಅಷ್ಟೇ ಬಿ ಜೆ ಪಿ ಅವರು ಇದ್ದಾರಲ್ಲ ಕುಂಟು ನೆಪ ಹುಡುಕ್ತಾ ಇದ್ದಾರೆ ಸೊ ಈ ನೆಪಗಳು ಅದಕ್ಕೂ ಇದಕ್ಕೂ ಇದು ಒಂದು ನಾಡ ಹಬ್ಬ ಐ ಮೇಕಿಂಗ್ ಇಟ್ ವೆರಿ ವೆರಿ ಕ್ಲಿಯರ್ ನಾಡ ಹಬ್ಬ ಈ ನಾಡ ಹಬ್ಬ ಉದ್ಘಾಟನೆ ಮಾಡಲಿಕ್ಕೆ ಆ ಧರ್ಮ ಈ ಧರ್ಮದವರು ಅಲ್ಲ ಎಲ್ಲ ಧರ್ಮದವರು ಕೂಡ ಹಬ್ಬ ಆಚರಣೆ ಮಾಡ್ತಾರೆ ಆದ್ದರಿಂದ ಈ ಹಬ್ಬನ ಉದ್ಘಾಟನೆ ಮಾಡಲಿಕ್ಕೆ ಭಾನು ಮುಸ್ತಾಕ್ ಕರೆದಿರ್ತಕ್ಕಂಥದ್ದು ಸೂಕ್ತವಾಗಿದೆ ತಿನ್ನೋದು ನೋಡಿರೋ ಡೋಂಗಿಗಳು ಮಾತಾಡೋದು ಇವೆಲ್ಲ ಡೋಂಗಿಗಳು ಈಗ ಈ ಡೋಂಗಿಗಳು ಮಾತಕ್ಕೆಲ್ಲ ರಾಜಕೀಯಕ್ಕೋಸ್ಕರ ಮಾತಾಡೋದಕ್ಕೆಲ್ಲ ನಾವು ತಲೆ ಕೆಡ್ಕೇಟ್ ಉದ್ಘಾಟನೆ ನೋಡೋಣ ಮುಂದೆ ಇಬ್ಬರು ಇಬ್ಬರಿಗೂ ಗೌರವ ಸರ್ಕಾರ ಗೌರವ ಸಲ್ಲಿಸಿದೆ ಇಬ್ಬರಿಗೂ ಬಾಸ್ತಿಗೂ ದೀಪ ಬಾಸ್ತಿಗೂ ಗೌರವ ಸಲ್ಲಿಸಿದೆ ಅವ್ರಿಗೂ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ಇವ್ರಿಗೂ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ಸರ್ಕಾರ

ಸಿ ಧರ್ಮಸ್ಥಳದ ಹೆಗ್ಡಿಯವರೇ ಸ್ವಾಗತ ಮಾಡಿದ್ದಾರೆ ಸತ್ಯ ಹೊರಬರ್ಬೇಕಲ್ಲ ನಾವು ಸತ್ಯ ಹೊರಬರ್ಬೇಕು ಕಾರಣಕ್ಕೋಸ್ಕರವಾಗಿ ಎಸ್ ಐ ಟಿ ಮಾಡಿರ್ತವೆ ಸತ್ಯ ಗೊತ್ತಾಗ್ಬೇಕಲ್ಲ ಅದರ್ವೈಸ್ ಧರ್ಮಸ್ಥಳದ ಬಗ್ಗೆ ಕೂಗ್ಗತಿ ಇರ್ತದೆ ಯಾವಾಗ ಈ ಅನುಮಾನ ಇದೆಯಲ್ಲ ಸಂದೇಹ ಇದೆಯಲ್ಲ ಇದನ್ನು ಹೋಗ್ಲಾಡ್ಸ್ಲಿಕ್ಕೋಸ್ಕರವಾಗಿ ಎಸ್ ಐ ಟಿ ಮಾಡಿರ್ತದೆ ಆಮೇಲೆ ಆ ಫಿರ್ಯಾರ ಕೋರ್ಟ್ ಮುಂದೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದವ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದ್ದರು ಮ್ಯಾಜಿಸ್ಟ್ರೇಟ್ ಅನೇಕ ಸಂಘ ಸಂಸ್ಥೆಗಳು ಇವನ್ನೆಲ್ಲ ಎಸ್ ಐ ಟಿ ಮಾಡಬೇಕು ಅಂತಕ್ಕಂಥ ಒತ್ತಾಯ ಇತ್ತು ಆಮೇಲೆ ಸತ್ಯ ಹೊರಬರಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ ಸರ್ಕ ಸತ್ಯ ಹೊರಗಡೆ ಬರಬೇಕಲ್ಲ ಹಾಂ ಈ ಪಿಯವರು ಕೂಡ ಸ್ವಾಗತ ಮಾಡಿದಾರಲ್ಲ ಎಸ್ ಐ ಟಿ ತನಿಖೆನಾ ಸ್ವಾಗತ ಮಾಡಿರೋರು ಯಾರು ಬಿಜೆಪಿಯವರು ಈಗ ಮಾತ್ರ ಯಾವ ಅವ್ರಿಗೆ ಧರ್ಮನೂ ಗೊತ್ತಿಲ್ಲ ಧರ್ಮ ಜಾತಿನೂ ಗೊತ್ತಿಲ್ಲ ಇವನು ಗೊತ್ತಿಲ್ಲ ಸುಮ್ಮನೆ ರಾಜಕೀಯ ಮಾಡಬೇಕು ಮಾಡ್ತಾ ಇದೆ ಓಟ್ಗೋಸ್ಕರ ರಾಜಕೀಯ ಇದ್ದಾರೆ ಕೇಂದ್ರ ಸರ್ಕಾರ ಅದರಿಂದ ರಾಜ್ಯಕ್ಕೆ ಎಷ್ಟು ಲಾಸ್ ಆಗುತ್ತೆ ಈ ತರದ ಒಂದು ಎರಡು ಸ್ಟಾಪ್ ಮಾಡೋದ್ರಿಂದ ಎಷ್ಟು ಸಾವಿರ ಕೋಟಿ ನಿಮ್ಗೆ ಲಾಸ್ ಆಗುತ್ತೆ ಸರ್ ಅಂದಾಜು ಈಗ ಪ್ರತಿ ವರ್ಷ ಒಂದು ಹದಿನೈದು ಸಾವಿರ ಕೋಟಿ ರೂಪಾಯಿ ಲಾಸ್ ಆಗ್ಬೋದು ಅಂತ ಅಂದಾಜು ಮಾಡಿದ್ದಾರೆ ಈಗ ಹದಿನೈದು ಸಾವಿರ ಕೋಟಿ ನಾವು ವ್ಯಾಸಲೈಸೇಷನ್ ಸ್ವಾಗತ ಮಾಡ್ತೀವಿ ಬಟ್ ರೆವಿನ್ಯೂ ಪ್ರೊಟೆಕ್ಷನ್ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅದಕ್ಕೋಸ್ಕರ ಎಂಟು ರಾಜ್ಯಗಳು ಒಟ್ಟಿಗೆ ಸೇರಿ ಡೆಲ್ಲಿನಲ್ಲಿ ಚರ್ಚೆ ಮಾಡಿದ್ದಾರೆ ರೆವಿನ್ಯೂ ಲಾಸ್ ಆಗ್ತಕ್ಕಂಥದ್ದನ್ನು ಮಾಡಿಕೊಳ್ಳೋದು ಸುಮಾರು ಎರಡೂವರೆ ಲಕ್ಷ ಕೋಟಿ ರೂಪಾಯಿ ಎರಡೂವರೆ ಲಕ್ಷ ಕೋಟಿ ಇಡೀ ರಾಜ್ಯದಲ್ಲಿ ಈ ಮಾಡೋದರಿಂದ ಆಗ್ತದೆ ಸೊ ಹದಿನೈದು ಸಾವಿರ ಕೋಟಿ ಅಂತಂದರೆ ಇಟ್ ಇಸ್ ನಾಟ್ ಎ ಸ್ಮಾಲ್ ಅಮೌಂಟ್ ಇಟ್ಸ್ ಎ ವೆರಿ ಬಿಗ್ ಅಮೌಂಟ್ ಅದಕ್ಕೆ ನಾವು ಜಿ ಎಸ್ ಟಿ ಮಾಡಿದಾಗ ಐದು ವರ್ಷ ಎರಡು ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಆಗ ಐದು ವರ್ಷ ಮಾತ್ರ ಪರಿಹಾರ ಕೊಟ್ಟು ಈಗ ಸುಮಾರು ಹನ್ನೆರಡು ಹದಿಮೂರು ಪರ್ಸೆಂಟು ತೆರಿಗೆ ಗ್ರೋತ್ ಆಗ್ತದೆ ಅಷ್ಟನ್ನು ಕಾಂಪನ್ಸೇಟ್ ಮಾಡಿಕೊಡಬೇಕು ಅಂತಕ್ಕಂಥದ್ದು ಅದು ಏನು ಈ ನಾವೇನು ಸಲಹೆ ಕೊಟ್ಟಿದ್ದೀವಿ ಅಂತಂದರೆ ಲಗ್ಜುರಿ ಗೂಡ್ಸ್ ಇದೆಯಲ್ಲ ಸಿನ್ ಗೂಡ್ಸ್ ಅಂತ ಕರಿತೀವಿ ಈ ಸಿಗರೇಟು ಉಟ್ಕ ಆಮೇಲೆ ಮಸ್ ಇವನ್ನೆಲ್ಲ ಚಿನ್ ಗೂಡ್ಸ್ ಅಂತ ಕರೀತೀವಿ ಕೆಲವು ಲಕ್ಸುರಿ ಗೂಡ್ಸ್ ಲಕ್ಸುರಿ ಗೂಡ್ಸ್ ಅಂತ ಈಗ ಬೆಂಚ್ ಕಾರ್ನಲ್ಲಿ ಓಡಾಡೋರು ಇವರೆಲ್ಲ ಸ್ವಲ್ಪ ಫಾರ್ಟಿ ಪರ್ಸೆಂಟ್ ಇದೆಯಲ್ಲ ಅವ್ರ ಮೇಲೆ ಅವ್ರ ಮೇಲೆ ಸೆಸ್ ಹಾಕಿ ಅದರಲ್ಲಿ ನಮಗೆ ಕೊಡಿ ಅಂತ ಹೇಳಿದ್ವಿ ಕೌನ್ಸಿಲಲ್ಲಿ ಪ್ರಸ್ತಾಪ ಮಾಡ್ತಾರೆ ಹೌದೌದು ನಾನು ನಾನು ಹೋಗ್ತಾ ಇಲ್ಲ ಕೃಷ್ಣ ಬೈರೇಗೌಡ ಹೋಗ್ತಾರೆ ಜಿ ಎಸ್ ಟಿ ಕೌನ್ಸಿಲಿಗೆ ಅವ್ರಿಗೆ ಹೇಳಿದ್ದೀನಿ ಅವರೇ ಈಗ ಎಂಟು ರಾಜ್ಯಗಳು ಹಣಕಾಸಿನ ಮಂತ್ರಿಗಳ ಜೊತೆ ಮೀಟಿಂಗ್ ಮಾಡಿದ್ದಾರೆ ಮೂರು ಅಥವಾ ಮೂರು ನಾಲ್ಕು ಜಿ ಎಸ್ ಟಿ ಕೌನ್ಸಿಲ್ ಮೀಟಿಂಗ್ ಇದೆ ಸೆಪ್ಟೆಂಬರ್ ಮೂರು ನಾಲ್ಕು ಆ ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ಇದನ್ನು ಭಾಳ ಸೀರಿಯಸ್ ಆಗಿ ಪ್ರಸ್ತಾಪ ಮಾಡ್ತಾರೆ ಒಂದು ಪರ್ಸೆಂಟ್ ಮಾಡಿದ್ದೀವಿ ಬೇರೆ ಸದರ್ನ್ ಸ್ಟೇಟ್ಸ್ಗಳು ಸಮಾನವಾಗಿ ಮಾಡಿದ್ದೀವಿ ಅಷ್ಟೇ ಸರ್ ಜಿ ಎಸ್ ಟಿ ವಿಚಾರವಾಗಿ ರಾಜ್ಯದವರ ಕೇಂದ್ರ ಸಚಿವರುಗಳಿದ್ದಾರೆ ಸಂಸದರುಗಳಿದ್ದಾರೆ ಅವರೇನೋ ನಿಯೋಗವಾಗಿ ಮಾತನಾಡಲಿಕ್ಕೆ ಅವರು ಯಾವ ಯಾವತ್ತೂ ಮಾತಾಡಲ್ಲ ಅವರು ಅದರಲ್ಲೂ ಬಿ ಜೆ ಪಿಯವರು ಇದ್ದಾರಲ್ಲ ಈಗ ನಮಗೆ ಹನ್ನೊಂದು ಸಾವಿರದ ಒಂಬೈನೂರೈವತ್ತು ಕೋಟಿ ರೂಪಾಯಿ ನಷ್ಟ ಆಯಿತು ಪ್ಲಸ್ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಪ್ಪ ಕೃಷ್ಣ ಯಾವತ್ತಾರು ಹ್ಞೂ ಮಾತಾಡಿದಾರೇನಪ್ಪ ಹೇಳು ನೀನೇ ಈಗ ಬಿ ಜೆ ಪಿಯವರು ಧರ್ಮಸ್ಥಳಕ್ಕೆ ಎಂಥದ್ದು ಧರ್ಮಯಾತ್ರೆ ಅಂತ ಮಾಡ್ತಾಯಿದ್ದಾರೆ ಯಾವತ್ತಾರು ರಾಜ್ಯ ಕನ್ನೇ ಆಗಿದೆಯಲ್ಲ ಯಾವತ್ತಾರು ಮಾತಾಡಿದಾರಾ ಇದು ರಾಜಕೀಯ ರಾಜಕೀಯಕ್ಕೋಸ್ಕರ ಬಳಸ್ಕೊತಾ ಇದ್ದಾರೆ ಹೊರತು ಧರ್ಮಸ್ಥಳದ ಇದನ್ನ ಇಶ್ಯೂನಾ ಯಾವ ಇಲ್ಲ ಅವರು ಯಾವಾಗ ತರ ಕೊಟ್ಟಿದ್ದಾರೆ ಸರ್ಕಾರ ಇದೆಯಲ್ಲ ಪಕ್ಷದ ಸರ್ಕಾರ ಇದೆ ಕೇಂದ್ರದಲ್ಲಿ ಅವರು ಅಧಿಕಾರದಲ್ಲಿರುವಾಗ ಎರಡು ಸಾವಿರದ ಎಂಟರಿಂದ ಅಧಿಕಾರದಲ್ಲಿದ್ದಾರೆ ಯಾವತ್ತಾದರೂ ಒಂದು ದಿನ ಸಿ ಬಿ ಐ ಕೊಟ್ಟಿರ್ತಕ್ಕಂಥದ್ದು ಒಂದು ಉದಾಹರಣೆ ತೋರಿಸುತ್ತೆ ಗೊತ್ತಿಲ್ಲ ನಮ್ಗೆ ಯಾವಾಗ ನಾವು ವಿ ಆರ್ ನಾಟ್ ಇಂಟರ್ಫಿಯರಿಂಗ್ ಎಸ್ ಐ ಟಿಗೆ ಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ ಅವ್ರು ತನಿಖೆ ಮಾಡಿ ಯಾವಾಗ ವರದಿ ಕೊಡ್ತಾರೆ ಹೌದು ಎಲ್ಲರೂ ಬೇರೆ ಅಗತ್ಯ ಇಲ್ಲ ಬೇರೆ ತನಿಖೆ ಅಗತ್ಯ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಸರ್ ಈಗ ಈ ರೀತಿ ಯಾತ್ರೆ ಮಾಡ್ತಾ ಅನಗತ್ಯ ಗೊಂದಲ ಆಗುತ್ತೆ ಅಂತ ಅಲ್ವಾ ಸರ್ ಎಸ್ ಐ ಟಿನೂ ತನಿಖೆ ಆಗ್ತಾ ಇದೆ ಪ್ರತಿದಿನ ಒಬ್ಬೊಬ್ರು ಮಾಡ್ತಾ ಇದಾರೆ ಧರ್ಮಸ್ಥಳಕ್ಕೆ ಒಂದ್ ಕಡೆ ಜೆ ಡಿ ಎಸ್ ಒಂದ್ ಕಡೆ ಧರ್ಮಸ್ಥಳದ್ ಪರವಾಗಿ ಮಾಡ್ತಾ ಇರೋದು ಯಾತ್ರೆ ಅವ್ರು ಅಲ್ಲ ಅದೇನೆ ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇರೋದು ಈಗ ಧರ್ಮಸ್ಥಳದ ಮೇಲೆ ದೂರ ಇದೆ ದೂರ್ ಮೇಲೆ ದೂರ್ಗೆ ಉತ್ತರ ಸಿಗ್ಬೇಕಲ್ಲ ಮತ್ತೆ ಸತ್ಯ ಗೊತ್ತಾಗಬೇಕಲ್ಲ ಜನಗಳಿಗೆ ಹಾ ಈಗ ಯಾರೋ ನೀನು ಕಂಪ್ಲೇಂಟ್ ಮಾಡ್ತೀಯ ಕಂಪ್ಲೇಂಟ್ ಮೇಲೆ ಧರ್ಮಸ್ಥಳದ ಮೇಲೆ ನೀನು ಆರೋಪ ಮಾಡಿದ್ರೆ ಆರೋಪಕ್ಕೆ ಉತ್ತರ ಸಿಗ್ಬೇಕಲ್ಲ ಒಪ್ಕೊಂಡಿದ್ದಾರೆ ಕೇಂದ್ರ ಸರ್ಕಾರ ಒಪ್ಕೊಂಡಿದ್ದಾರೆ ಜಂಬೂ ಸವಾರಿ ನಾಳೆ ಅಲ್ಲ ಜಂಬೂ ಸವಾರಿ ಇಲ್ಲಪ್ಪ ವಿಜಯದೇ ವಿಜಯದಶಮಿ ಕೇಳ್ತಾರೆ